ಎಲ್ಲಿಯ ತನಕ ಹೋರಾಟ? ಹೋರಾಟ, ಎಲ್ಲಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?
ಸುಮಾರು 1200 ಕೋಟಿ ಖರ್ಚು ಮಾಡಿ ಕೆಸಿ ವ್ಯಾಲಿ ನೀರನ್ನು ತಂದರೂ ಸಹ ನಮ್ಮ ತಾಲೂಕಿಗೆ ಸುಮಾರು 2 ವರ್ಷಗಳಿಂದ ನೀರು ನಿಲ್ಲಿಸಿದ್ದಾರೆ. ಆ ನೀರನ್ನು ಕೂಡಲೇ ನಮಗೆ ನಮ್ಮ ತಾಲೂಕು ಹರಿಸಬೇಕು ಅನ್ನೋದು ಒಂದೇ ಒತ್ತಾಯ. ಎರಡನೇದು, ಸುಮಾರು ಕೋಟಿಗಳು ಖರ್ಚು ಮಾಡಿ ಎತ್ತಿನಹೊಳೆ ಪ್ರಾಜೆಕ್ಟನ್ನು ಇದೇ ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಗುದ್ದಲಿ ಪೂಜೆ ಮಾಡಿ, ಮತ್ತೆ ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಇವಾಗ ಬಂದರೂ ಸಹ ಎತ್ತಿನಹೊಳೆ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಇದುವರೆಗೂ ಸಹ ಬಂದಿಲ್ಲ. ಆ ಎತ್ತಿನಹೊಳೆ ಹೋರಾಟವನ್ನು ನಾವು ಶೀಘ್ರದಲ್ಲೇ ಪ್ರಾರಂಭ ಮಾಡ್ತೀವಿ. ನಮಗೆ ಯಾವುದೇ ಕಾರಣಕ್ಕೂ ನಾವು ನೀರಿದ್ರೇನೆ ಜನ ಬದುಕೋದು. ನೀರು ಬೇಕಾಗಿರೋದ್ರಿಂದ ಎತ್ತಿನಹೊಳೆ ಹೋರಾಟ ಮತ್ತು ಕೆಸಿ ಹೊಳೆ ಹೋರಾಟ ನಿರಂತರವಾಗಿ ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಸರ್.
ರಾಜ್ಯ ಪ್ರಧಾನ ಕಾರ್ಯದರ್ಶಿ, ರೈತ ಸಂಘ. ಇವತ್ತು ಶ್ರೀನಿವಾಸಪುರ ತಾಲೂಕು ಕಚೇರಿ ಮುಂದ್ಗಡೆ ನಾವು ಧರಣಿಯನ್ನು ಮಾಡಿರೋ ಉದ್ದೇಶ ಏನಂದರೆ, ಏನು ಕೆಸಿ ವ್ಯಾಲಿ ನಮ್ಮ ಹೋರಾಟದ ಫಲ ಕೋಲಾರ ಜಿಲ್ಲೆಗೆ ಬಂತು. ಆದರೆ 2 ವರ್ಷಗಳಿಂದ ಯಾವ ಕೆರೆಗಳಿಗೂ ಕೆಸಿ ವ್ಯಾಲಿ ನೀರು ಹರಿತಾ ಇಲ್ಲ ನಮ್ಮ ತಾಲೂಕಿನಲ್ಲಿ. ಬೇರೆ ತಾಲೂಕುಗಳು ಹರಿತಾ ಇದೆ, ನಮ್ಮ ತಾಲೂಕಿಗೆ ಹರಿದಿರೋ ಕಾರಣ ಏನು? 400 MLD ನೀರು ಬರಬೇಕಾಗಿತ್ತು, ಆದರೆ 210, 220 MLD ನೀರು ಮಾತ್ರ ಬರ್ತಾ ಇದೆ ಅಂತೇಳಿ ಮಾಹಿತಿ ಇದೆ. ಇನ್ನು 180 MLD ನೀರು ಯಾಕೆ ಬರ್ತಾ ಇಲ್ಲ? ಯಾಕೆ ನಮ್ಮ ತಾಲೂಕಿನಲ್ಲಿ ಕೆರೆಗಳಿಗೆ ನೀರು ಹರಿಸ್ತಾ ಇಲ್ಲ? ಇದಕ್ಕೆ ಅಧಿಕಾರಿಗಳು ಬೇಜವಾಬ್ದಾರಿನ, ಇಲ್ಲ ರಾಜಕಾರಣಿಗಳು ಬೇಜವಾಬ್ದಾರಿನ? ಇದ್ರ ಕಡೆ ಹೆಚ್ಚಾಗಿ ಗಮನ ಹರಿಸಬೇಕು ಮುಖ್ಯಮಂತ್ರಿಗಳಿಗೆ. ಈಗ ಇವತ್ತಿನ ದಿವಸ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾವು ಮನವಿ ಪತ್ರವನ್ನು ಕಳಿಸ್ಕೊಟ್ಟಿದ್ದೀವಿ. ತಕ್ಷಣ ಈ ಮನವಿ ಪತ್ರವನ್ನು ನೋಡಿ ಸ್ಪಂದನೆ ಮಾಡಬೇಕು. ಏನು ನಮ್ಮ ಅಂತರ್ಜಲ ಕುಸಿತಾ ಇದೆ, 1800, 2000 ಅಡಿಗಳು ಕುಸಿದಂಥ ಏನು ಅಂತರ್ಜಲ ಇವತ್ತಿನ ದಿವಸ ಕೆಸಿ ವ್ಯಾಲಿ ನೀರು ಹರಿದ ಮೇಲೆ 300-400 ಅಡಿಗೆ ನೀರು ಸಿಗ್ತಾ ಇತ್ತು. ಇವತ್ತು ಅದೇ ಅಧೋಗತಿಗೆ ಇಳಿತಾ ಇದೆ. ಅದಕ್ಕೆ ಅವಕಾಶ ಕೊಡಬಾರ್ದು, ರೈತರನ್ನ ಕಾಪಾಡಬೇಕು, ರೈತರು ಬೆಳೆದಂಥ ಬೆಳೆಗಳಿಗೆ ಬೆಂಬಲ ಬೆಲೆ ಸಿಗಬೇಕು ಅಂತೇಳಿ ಮುಖ್ಯಮಂತ್ರಿಗಳನ್ನ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತೀವಿ.